ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಹುಬ್ಬಳ್ಳಿಗೆ ಹೋಗ್ತಾ ಇದ್ದೀನಿ. ಮಿಲಿಟರಿ ಕ್ಯಾಂಟೀನಿಗೆ ಹೋಗಿ ವಸ್ತುವನ್ನು ತರ್ತಾ ಇದ್ದೀನಿ. ಹಾಗೆ ನಾನು ಅಲ್ಲಿಂದ ಏನೆಲ್ಲ ವಸ್ತು ತಂದೆ ಅನ್ನೋದನ್ನು ತೋರಿಸ್ತೀನಿ. ಅಲ್ಲಿ ಯಾವುದೇ ರೀತಿಯ ವಿಡಿಯೋ ಮಾಡಲಿಕ್ಕೆ ಕೊಡಲ್ಲ, ಅದಕ್ಕೆ ನಾನು ಇಲ್ಲಿ ಹುಬ್ಬಳ್ಳಿದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಬಸ್ ಮೇಲೆ ಹೋಗ್ತಾ ಇದ್ದೀವಲ್ವ ಅಲ್ಲಿ, ಹಾಗೆ ಬಂದ್ವಿ ಅಲ್ವಾ ನಾವು. ಬಂದು ಎಲ್ಲ ಸಾಮಾನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ಏನೆಲ್ಲ ತಂದಿದ್ದಂತ ಹೇಳ್ತೀನಿ ಆಯಿತಾ. ನಾವು ಬೆಳಿಗ್ಗೆ ಹೋಗಿದ್ರಲ್ವ, ಆರು ಗಂಟೆ ಬಸ್ಸಿಗೆ ಹೋಗಿದ್ರು. ಅಲ್ಲಿ ಹೋಗಿ ಮುಟ್ಟಿದ ತಕ್ಷಣ ಒಂಬತ್ತುವರೆ ಒಳಗಡೆ ನಾವು ತಿಂಡಿ ಎಲ್ಲ ತಿಂದು ಅಲ್ಲಿದ್ವಿ. ಆದರೆ ಅದೇ ದಿನ ಅಲ್ಲಿ ಸಾಮಾನೆಲ್ಲ ಬರೋದು, ದೊಡ್ಡ ದೊಡ್ಡ ಗಾಡಿ ಬಂದು ನಿಂತ್ಕೊಬಿಟ್ಟಿದೆ. ಏನಂದರು ಗೊತ್ತಾ, ಹನ್ನೆರಡು ಗಂಟೆ ನಂತರ ಒಳಗಡೆ ಬಿಡ್ತೀವಿ ಅಂದರು. ನಾವು ಒಂಬತ್ತುವರೆಯಿಂದ ಕಾದುಕೊಂಡು ಹಾಗೆ ಒಂಬತ್ತುವರೆ ನನ್ನ ಹನ್ನೆರಡು ಗಂಟೆ ನಂತರ ಬಿಟ್ಟರು. ನಂತರ ತಗೊಂಡು ಬರೋ ಅಲ್ಲಿಗೆ ರಾತ್ರಿ ಆಯಿತು. ರಾತ್ರಿ ಬಂದ ತಕ್ಷಣ ಏನು ಮಾಡಿದರು ಗೊತ್ತಾ, ಬಂದ ಕೂಡಲೇ ಏನೋ ತಿಂಡಿ ತಿಂದು ಎಲ್ಲ ತೆಗಿತಾ ಇದ್ದೀನಿ ಸಾಮಾನೆಲ್ಲ. ನಾನು ಏನೆಲ್ಲ ತಂದಿದ್ದೆ ಅನ್ನೋದನ್ನು ತೋ ಹೇಳ್ತೀನಿ ಆಮೇಲೆ, ನೀವು ನೋಡ್ತಾನೆ ಹೋಗಿ. ಬಂದ ತಕ್ಷಣ ನಾನು ಏನು ಮಾಡಿದೆ ಗೊತ್ತಾ, ಬರುವಾಗ ವೆಜಿಟೇಬಲ್ ಪಾಪ್ ತಗೊಬಂದಿದ್ರು, ಅದನ್ನು ತಿಂದ್ಕೊಂಡೆ ಮೊದಲು. ನಂತರ ಸ್ವಲ್ಪ ಅರ್ಧ ಕೆ ಜಿ ಚಿಕನ್ ತೊಗೊಬಂದಿದ್ರು, ಬಿರಿಯಾನಿ ಮಾಡಿ ಇಟ್ಟುಕೊಂಡೆ. ನಂತರ ಈಗೆಲ್ಲ ಸಾಮಾನು ನೋಡ್ತಾ ಇದ್ದೀವಿ, ಅದರದ್ದು ರೇಟ್ ಎಷ್ಟಿದೆ ಅನ್ನೋದನ್ನೆಲ್ಲ ಹೇಳ್ತೀನಿ ಆಯಿತಾ. ಮೂರು ಬ್ಯಾಗ್ ತುಂಬಿದೆ ಗೊತ್ತಾ, ಒಂದಲ್ಲ ಎರಡಲ್ಲ ಮೂರು ಬ್ಯಾಗು, ಎಲ್ಲ ವೇಟ್ ವೇಟ್ ಇದೆ. ಅಲ್ಲಿಂದ ಆಟೋ ಮಾಡ್ಕೊಬಂದ್ವಿ. ಎಲ್ಲಿಂದ ಅಂದರೆ ಹುಬ್ಬಳ್ಳಿ, ನಾವು ರೈಲ್ವೆ ಸ್ಟೇಷನ್ನಿಂದನೂ ಆ ಕಡೆಯಿಂದ ಒಳಗಡೆಯಿಂದನೂ ಹೋಗ್ಬೋದು. ರೈಲ್ವೆ ಸ್ಟೇಷನ್ ಸರ್ಕಲ್ ಇದೆಯಲ್ವ, ಅಲ್ಲಿಂದ ಸ್ವಲ್ಪ ನಾಲ್ಕು ಹೆಜ್ಜೆ ಡೌನ್ ಕೆಳಗಡೆ ಬಂದು ಅಲ್ಲಿಂದ ಗದಗ ರೋಡ್ ಇದೆ, ಅಲ್ಲಿ ಅವ್ರದ್ದು ಮಿಲಿಟರಿ ಕ್ಯಾಂಟೀನ್ ಇದೆ. ಹಾಗೆ ರೈಲ್ವೆ ರೈಲ್ವೆ ಅವ್ರದ್ದು ಎಂಥ ಕಾಲೇಜ್ ಇದೆ, ಮತ್ತಲ್ಲೇ ಮಿಲಿಟ್ರಿ ಅವ್ರದ್ದು ಹಾಸ್ಪಿಟ್ಲ್ ಇದೆ, ಕ್ಯಾಂಟೀನ್ ಎಲ್ಲವೂ ಇದೆ ಅಲ್ಲೇ. ಅದೇ ದೊಡ್ಡ ಏರಿಯಾ, ತುಂಬಾ ಚೆನ್ನಾಗಿದೆ. ನಾವು ಫಸ್ಟ್ ಟೈಮ್ ಅಲ್ಲಿಗೆ ಹೋಗಿರೋದು. ನಾವು ಮೊದಲು ಒಂದು ಸಲ ಧಾರವಾಡಕ್ಕೆ ಹೋಗಿದ್ವಿ, ಅದಕ್ಕೂ ಇನ್ನೊಂದು ಸಲ ಕಾರವಾರಕ್ಕೆ ಹೋಗಿದ್ವಿ. ನಮಗೆ ಇವ ಈಗ ಏನು ಅನಿಸಿದೆ ಗೊತ್ತಾ, ಹುಬ್ಬಳ್ಳಿ ಕ್ಯಾಂಟೀನೇ ಚೆನ್ನಾಗಿದೆ ಅನಿಸಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನಾವು ಎಲ್ಲ ವಸ್ತು ತಕ್ಕೊಂಡು ಡೈರೆಕ್ಟು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಒಂದು ಸಲ ಏನಾಗಿತ್ತು ಗೊತ್ತಾ, ಹೊಸ ಬಸ್ ಸ್ಟ್ಯಾಂಡಿಗೆ ಕ ಅಂತ ನಾವು ಆಟೋದವ್ರ ಹತ್ರ ಹೇಳಿದರೆ ಅವರು ಹೊಸೂರು ಬಸ್ ಸ್ಟ್ಯಾಂಡಿಗೆ ತಗೊಂಡೋಗಿ ನಿಲ್ಲಿಸ್ಬಿಟ್ರು ನಮಗೆ. ಅಲ್ಲಿ ಏನು ಹೇಳಬೇಕು ಗೊತ್ತಾ, ಹೊಸ ಬಸ್ ಸ್ಟ್ಯಾಂಡ್ ಅನ್ನಬಾರ್ದು, ಹೊಸ ಗೋಕುಲ್ ನಗರ, ಗೋಕುಲ್ ನಗರ ಹೊಸ ಬಸ್ ಸ್ಟ್ಯಾಂಡ್ ಅಂತ ಹೇಳಬೇಕು, ಅವ್ರಿಗೆ ಅರ್ಥ ಆಗತ್ತೆ. ಅಯ್ಯೋ ಅಯ್ಯೋ, ನಮ್ಗೆ ಒಂದ್ಸಲ ಹೊಸೂರು ಬಸ್ ಸ್ಟ್ಯಾಂಡಿಗೆ ತಗೋಗ್ಬಿಟ್ರು. ಅಲ್ಲೇ ಪಕ್ಕದಲ್ಲೇ ಇದೆ ಹೊಸೂರು ಸರ್ಕಲ್ ಇದೆಯಲ್ವ, ಅಲ್ಲಿ ಅಲ್ಲೇ ಪಕ್ಕದಲ್ಲೇ ಇದೆ. ಅದಕ್ಕೂ ಸ್ವಲ್ಪ ಮುಂದೋದರೆ ಹೊಸ ಬಸ್ ಸ್ಟ್ಯಾಂಡ್ ಬರುತ್ತೆ. ನಮ್ಗೆ ಇವತ್ತು ಆಟೋದವರು ಡೈರೆಕ್ಟ್ ತಗೋಗ್ಬಿಟ್ರು. ಹಾಗೆ ಅಲ್ಲಿಂದ ಬಸ್ ಹತ್ತಿ ನಾವು ಬಂದ್ವಿ.
ತುಂಬ ಸುಸ್ತಾಯಿತು ಗೊತ್ತಾ. ಹಾಗೆಲ್ಲ ವಸ್ತು ತೆಗೆದು ಇಡ್ತಾ ಇದ್ದೀನಿ. ಇದು ಏನು ಗೊತ್ತಾ, ಅಲ್ಲಿ ಕ್ಯಾಂಟೀನ್, ಮಿಲಿಟ್ರಿ ಕ್ಯಾಂಟೀನಲ್ಲಿ ಅಲ್ಲಿ ತುಂಬಾ ಚೆನ್ನಾಗಿರೋ ವಸ್ತು ಇದೆ. ಎಲ್ಲ ಒಂದೇ ನ ಫಸ್ಟ್ ಕ್ಲಾಸ್ನ ವಸ್ತು, ಒಂದನೇ ನಂಬರ್ ಮಾಲ್ ಅಂತ ಹೇಳ್ಬೋದು. ಇಲ್ಲಿ ಕೆಲವೊಂದು ತುಂಬ ಒಳ್ಳೊಳ್ಳೆ ಕಂಪ್ನಿ ವಸ್ತು ಇದೆ ಇಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಆದರೆ ಕೆಲವೊಂದು ಕಂಪ್ನಿದು ಸ್ವಲ್ಪ ರೇಟು ಡಿಸ್ಕೌಂಟು ಸ್ವಲ್ಪ ಇರಲ್ಲ. ಅಂದರೆ ಕೆಲವೊಂದು ಕಂಪ್ನಿದಾದರೆ ಅಯ್ಯೋ ಫಿಫ್ಟಿ ಪರ್ಸೆಂಟ್ ಇರುತ್ತೆ, ಕೆಲವೊಂದು ಫೋರ್ಟಿ ಪರ್ಸೆಂಟ್ ಇರುತ್ತೆ. ಅದನ್ನು ನಾವು ನೋಡಿ ತಗೋಬೇಕು. ನಾನು ಏನು ಮಾಡಿದೆ ಗೊತ್ತಾ, ನಾನಿಲ್ಲಿ ತಂದಿರೋದ್ರಲ್ಲಿ ಎಲ್ಲವೂ ಫಿಫ್ಟಿ ಪರ್ಸೆಂಟ್ ಇರೋ ಕಂಪ್ನಿದೇ ಎಲ್ಲ ಇದೆ. ಕೆಲವೊಂದು ಸಣ್ಣ ಪುಟ್ಟ ಹೀಗೆ ಫೋರ್ಟಿ ಪರ್ಸೆಂಟ್ ಇದೆ. ಅಲ್ಲಿ ತರ್ಟಿ ಪರ್ಸೆಂಟು ಇರುತ್ತೆ, ಟ್ವೆಂಟಿ ಪರ್ಸೆಂಟು ಕೆಲವೊಂದು ಇರುತ್ತೆ, ನೋಡ್ಕೊ ತರಬೇಕು. ಅದೆಲ್ಲ ತಂದರೆ ನಮಗೇನು ಲಾಭ ಇಲ್ಲ. ಟೆನ್ ಪರ್ಸೆಂಟ್ ಯಾವುದಕ್ಕೂ ಇರಲ್ಲ, twenty, forty, thirty, fifty percent ಹೀಗಿರುತ್ತೆ. ನಾವು ನೋಡಿ ನೋಡಿ ತಗೊಬರ್ಬೇಕು. ಅಂದರೆ ಒಂದೆರಡು ಸಲ ಹೋದಾಗ ನಮ್ಗೆ ರೂಢಿ ಆಗಿಬಿಡತ್ತಲ್ವ, ವಸ್ತು ಬಗ್ಗೆ ನಮಗೆ ಗೊತ್ತಿರುತ್ತೆ. ನಾನಷ್ಟು ತಂದಿರೋದು ಇದೆ ಫಿಫ್ಟಿ ಪರ್ಸೆಂಟು, ನಂತರ ಕೆಲವೊಂದು ಫೋರ್ಟಿ ಪರ್ಸೆಂಟು ಇದೆ. ಕೊಡ್ಬೋದು ಗೊತ್ತಾ. ಅಂದರೆ ಕೆಲವೊಂದು ಕಂಪ್ನಿದು ರೇಟು ಜಾಸ್ತಿ ಇರುತ್ತೆ, ಹಾಗಾಗಿ ನೋಡಿ ನೋಡಿ ತರಬೇಕಾಗತ್ತೆ. ಎಲ್ಲವೂ ಇದೆ ಇಲ್ಲಿ. ನಮಗೆ ಹೆಣ್ಮಕ್ಳಿಗೆ ಬೇಕಾಗೋದು ಅಡುಗೆ ಸಾಮಾನು, ಮನೆ ಸಾಮಾನು, ಮನೆ ಕ್ಲೀನಿಂಗು ಎಲ್ಲವೂ. ನಾನು ಏನು ಮಾಡಿದೆ ಗೊತ್ತಾ, ನಮ್ಮ ಮನೇಲಿ ತುಂಬ ವಸ್ತು ಇದೆ ಹಿಂದಿನ ತಿಂಗಳಲ್ಲಿ ತಂದಿರೋದು. ಕಂಫರ್ಟ್ ಇರ್ಬೋದು, ಹಾರ್ಪಿಕ್ ಇರ್ಬೋದು, ಎಲ್ಲವೂ ಇದೆ. ಆದರೂ ನಾನು ಮೊದಲೆಲ್ಲ ತಂದದ್ದು ಇದೆ, ಒಂದು ಎರಡು ಇದೆ. ಈಗ ಒಂದೊಂದೇ ತಂದಿದ್ದೆ ನಾನು, ಕೆಲವೊಂದು ಎರಡು ತಗೊಬಂದಿದ್ದೆ. ಇದೆಲ್ಲ ನಮಗೆ ಬಾತ್ರೂಮ್ ಕ್ಲೀನಿಂಗ್ ಮಾಡೋದಲ್ವ, ಇದೆಲ್ಲ ತುಂಬ ಖರ್ಚಾಗತ್ತೆ ಮನೇಲಿ. ಹಾಗೆ ಟೂತ್ ಪೇಸ್ಟು ಪ್ರತಿಯೊಂದು ಇರುತ್ತೆ ಅಲ್ಲಿ. ಏನು ವಸ್ತು ಇದೆ ನೋಡಿ, ಅದನ್ನು ನಾವು ಸಾಲಾಗಿ ಹೋಗಿ ತರಬೇಕು. ನಿಧಾನವಾಗಿ, ಗಡಿಬಿಡಿ ಎಲ್ಲ ಮಾಡಬಾರ್ದು. ಬಿಸ್ಕಿಟು ಎಲ್ಲವೂ ಇದೆ. ಇದು ಟ್ಯಾಂಗು, ಇದು ತುಂಬಾ ಚೆನ್ನಾಗಿರುತ್ತೆ ಶರ್ಬತ್ತು ಮಾಡಲಿಕ್ಕೆ. ಹಾಗೆ ಬಿಸ್ಕಿಟು ಕೂಡ ತುಂಬ ಚೆನ್ನಾಗಿದೆ. ಫೇಸ್ ವಾಶ್ ಕ್ರೀಮ್ ಇದೆ. ನಂತರ ಗ್ಲೋ ಬ್ಯೂಟಿ ಕ್ರೀಮ್ ಇದೆ, ಅದು ಕೂಡ ತೊಗೊಬಂದಿದ್ದೀನಿ. ಸುಮ್ಮನೆ ತರೋದು, ನಾನು ಯಾವಾಗಾದರೂ ಹಚ್ಕೊಳ್ಳೋದು ಅಷ್ಟೇ, ಸುಮ್ಮನೆ ತಂದಿಡೋದು ಮನೇಲಿ. ಹಾಗೆ ಇದು ಪರ್ಫ್ಯೂಮೆಲ್ಲ ತುಂಬಾ ಇದೆ, ಫಿಫ್ಟಿ ಪರ್ಸೆಂಟು ಫೋರ್ಟಿ ಪರ್ಸೆಂಟೆಲ್ಲ ಇದೆ. ನಮ್ಮ ಮನೇಲಂತೂ ತುಂಬಾ ಇದೆ ಪರ್ಫ್ಯೂಮು. ಯಾಕಂದರೆ ನನ್ನ ಮಗ ಎಲ್ಲ ಬರುವಾಗ ಮೂರು ನಾಲ್ಕು ತಗೊಬರ್ತಾನಲ್ವ, ಕೊಟ್ಟೋಗ್ತಾನಲ್ವ. ಅದೇನು ಮಾಡ್ತೀನಿ ಗೊತ್ತಾ, ನಾನು ಗೋಡ್ರೇಜಲ್ಲಿ ಇಟ್ಬಿಡ್ತೀನಿ, ಅದಲ್ಲೇ ಇರುತ್ತೆ, ಯೂಸೇ ಮಾಡಲ್ಲ. ಮತ್ತೇನು ಮಾಡೋದು, ನಾವು ಮನೇಲಿರುವವರು ಡೈಲಿ ಘಮ ಘಮ ಮಾಡ್ಕೊಳ್ಳಿಕ್ಕಾಗತ್ತಾ? ಇಲ್ಲ. ಹಾಗೆ ಗೋಡ್ರೇಜಲ್ಲಿ ಇರುತ್ತೆ ಗೊತ್ತಾ. ಮೂರು ನಾಲ್ಕು ಎಲ್ಲ ಇದೆ. ಹೋಗುವಾಗ ಮತ್ತದೇ ಕೊಟ್ಟೋಗ್ತಾನೆ, ಬರುವಾಗ ತಂದಿರ್ತಾನೆ, ಹೋಗುವಾಗ ಕೊಟ್ಟೋಗ್ತಾನೆ. ಹಾಗಾಗಿ ಅದು ಗೋಡ್ರೇಜಲ್ಲೇ ಇರುತ್ತೆ. ಈ ಸೋಪಾದರೂ ಅಷ್ಟೇ, ಎಲ್ಲ ಫಿಫ್ಟಿ ಪರ್ಸೆಂಟು ಕೊಡ್ಬೋದು. ನಾವು ಏನು ಮಾಡಿದ್ವಿ ಗೊತ್ತಾ, ಪ್ರತಿ ತಿಂಗಳ ಐದು ಸಾವಿರ ವಸ್ತು ತರ್ಬೋದು. ನಾವೇನು ಮಾಡಿದ್ರು ಅಂದರೆ ಎರಡು ತಿಂಗಳದ್ದು ಸಾಮಾನು ಬೇಕು ಅಂತ ತಂದ್ವಿ. ಅಂದರೆ ಹತ್ತು ಸಾವಿರ ವಸ್ತು ನಾವು ತಂದಿಲ್ಲ, ಇಲ್ಲಿ ನಾಲ್ಕು ಸಾವಿರ ವಸ್ತು ಆಗಿದೆ ನಾವು ತಂದಿರೋದು. ಆದರೆ ಅಲ್ಲಿ ಈಗ ಒಂದು ಸೋಪ್ ತಗೊಳ್ತೀವಲ್ವ, ಈ ತಿಂಗಳಲ್ಲಿ ಒಂದು ಹತ್ತು ಅಂತ ಇರುತ್ತೆ ಅಥವಾ ಒಂದು ಆರು ಅಂತ ಇರುತ್ತೆ. ನಾವೇನು ಮಾಡಿದ್ವಿ, ಮುಂದಿನ ತಿಂಗಳೊಂದು ಆರು ಹನ್ನೆರಡು ಬೇಕು ಅಂತ ತಗೊಂಡಿರೋದು. ಹೀಗೆ ಎರಡು ತಿಂಗಳದು ಅಂತ ಅವರಲ್ಲಿ ಬರೆದಿಟ್ಕೋತಾರೆ, ಎರಡು ತಿಂಗಳ ಸಾಮಾನು ಅಂತ. ನಾವು ಹಾಗೆ ಅಂದರೆ ಬಟ್ಟೆ ತೊಳೆಯೋ ಸೋಪಾದರೂ ಬಂತು, ಮೈ ಸೋಪು, ಹಾಗೆ ಪಾತ್ರೆ ತೊಳೆಯೋ ಸೋಪು. ಪಾತ್ರೆ ತೊಳೆಯೋ ಸೋಪು ನಾಲ್ಕು ತಗೊಂಡ್ರೆ ನಾನು ಎರಡು ತಿಂಗಳದ್ದು ಸೇರಿ ನಾಲ್ಕು ಎಂಟು ತಗೊಳ್ಳೋದು. ಹೀಗೆ ನಾವು ಮತ್ತೇನು ಹೋಗಲ್ಲಲ್ವ, ಇನ್ನೊಂದು ಎರಡು ತಿಂಗಳ ಮೂರು ತಿಂಗಳಾದರೂ ಹೋಗಲ್ಲ ನಾವು. ಯಾಕಂದರೆ ಎಲ್ಲ ವಸ್ತು ಹಾಗೇ ಇರುತ್ತೆ ಮನೆಯಲ್ಲಿ. ಹೀಗೆ ಆ ಕಡೆ ಹೋದಾಗ ಹೋಗ್ತೀವಿ, ಹೋದಾಗ ಏನಾದರೂ ಬೇಕು ಅಂದರೆ ತಗೊಬರ್ತೀವಿ. ಹಾಗೆ ಇದು ಹಾರ್ಲಿಕ್ಸು ಹಿಂದಿನ ಸಲ ಏನಾಯಿತು ಗೊತ್ತಾ, ಒಂದು ಹಾರ್ಲಿಕ್ಸ್ ಬಾಟ್ಲು ತಂದದ್ದೇ ಇತ್ತು. ಅದು ಏನು ಯಾರೂ ಕುಡಿಲೇ ಇಲ್ಲ ಗೊತ್ತಾ. ಅದನ್ನು ಬಾಟ್ಲೆಲ್ಲ ಕಟ್ ಮಾಡಿ ಗಟ್ಟಿಯಾಗಿಬಿಟ್ಟಿದೆ, ಗಟ್ಟಿ ಗಟ್ಟಿಯಾಗಿಬಿಟ್ಟಿದೆ ಅರ್ಧಕ್ಕರ್ಧ. ಹಾಗೆ ಇವೆಲ್ಲ ಹಾರ್ಪಿಕ್ ಎರಡಿದೆ, ಬಾತ್ರೂಮ್ ಕ್ಲೀನಿಂಗ್ ಮಾಡೋದು ಎರಡಿದೆ, ಜ್ಯೂಸ್ ಬಾಟ್ಲಿ ಎರಡಿದೆ. ಹಾಗೆ ಇದು ಪಾತ್ರೆ ತೊಳೆಯೋ ಸೋಪು ಆರಿದೆ, ದೊಡ್ಡ ದೊಡ್ಡ ಸೋಪು. ಇದಕ್ಕೂ ಫಿಫ್ಟಿ ಪರ್ಸೆಂಟು ರೊಕ್ಕ ಒಂದು ಐವತ್ತು ರೂಪಾಯಿ ಇದ್ದರೆ ಇಪ್ಪತ್ತೈದು ರೂಪಾಯಿ ಹೀಗೆ. ಹಾಗೆ ಇದು ಸೋಪಿನ ಪುಡಿ, ಇದು ಅಷ್ಟೇ ಕೆ ಜಿಗೆ ಆದರೆ ಅರ್ಧ ಬೆಲೆ. ಇದು ಸೋಪು, ಮೈ ಸೋಪು. ಸೋಪಾದರೂ ಅಷ್ಟೇ ನೋಡಿ ತೊಗೋಬೇಕು. ಕೆಲವೊಂದಕ್ಕೆ ತರ್ಟಿ ಪರ್ಸೆಂಟ್ ಇರುತ್ತೆ, ಕೆಲವೊಂದಕ್ಕೆ ಟ್ವೆಂಟಿ ಪರ್ಸೆಂಟು ಇರುತ್ತೆ, ಇದು ಫಿಫ್ಟಿ ಪರ್ಸೆಂಟು. ಹಾಗೆ ಟೂತ್ ಪೇಸ್ಟು, ಟೂತ್ ಬ್ರಷ್ಷು, ಹಾಗೆ ಆಯಿಲು. ಇದಕ್ಕೆ ಈ ಆಯಿಲಿಗೆ ಅಷ್ಟೇನಿಲ್ಲ, ತರ್ಟಿ ಪರ್ಸೆಂಟ್ ಇರಬೇಕು. ಅದೊಂದು ಕೆಲವೊಂದು ವಸ್ತು ನಮಗೆ ಸ್ವಲ್ಪ ಮಿಸ್ಟೇಕ್ ಆಯಿತು, ತರ್ಟಿ ಪರ್ಸೆಂಟು ಇರೋದು ಬಂದಿದೆ, ಆಯಿಲ್ ಬಂದಿದೆ. ನಂತರ ಬ್ರಷ್, ಟೂತ್ ಬ್ರಷ್ ಬಂದಿದೆ. ಇದು ಇದು ಸೋಪು, ಬಟ್ಟೆ ಸೋಪಲ್ವ, ಇದು ಫಿಫ್ಟಿ ಪರ್ಸೆಂಟು ಕೊಡ್ಬೋದು ಗೊತ್ತಾ. ತುಂಬಾ ಚೆನ್ನಾಗಿದೆ, ರಿನ್ ತುಂಬ ಚೆನ್ನಾಗಿದೆ, ಹನ್ನೆರಡಿದೆ. ಇದಂತೂ ನಮಗೆ ಮೂರು ನಾಲ್ಕು ತಿಂಗಳ ಸಾಕು.
ಇದು ಫೇಸ್ ವಾಶ್ ಕ್ರೀಮ್, ಇದೆಲ್ಲ ಫಿಫ್ಟಿ ಪರ್ಸೆಂಟು. ನಾವು ದೊಡ್ಡ ದೊಡ್ಡ ಮಾಲಿಗೆಲ್ಲ ಹೋದರೆ ಕೊಟ್ಟು ತರಬೇಕಲ್ವ, ಎರಡು ನೂರು ರೂಪಾಯಿ ಯಾವುದೇ ಒಂದು ವಸ್ತು ತರಲಿಕ್ಕೆ ಹೋದರೆ ಎರಡು ನೂರು ರೂಪಾಯಿ ಎಲ್ಲ ಕೊಡಬೇಕು. ಇದಾದರೆ ಅರ್ಧ ಬೆಲೆಗೆ ಬಂದುಬಿಡುತ್ತೆ. ಬಿಸ್ಕಿಟ್ ಆದರೂ ಅಷ್ಟೇ ಫಿಫ್ಟಿ ಪರ್ಸೆಂಟು. ಹಾಗೆ ಒಂದು ಲೈಝೋಲ್ ತಗೊಬಂದಿದ್ದೆ, ಅಂದರೆ ಮೊದಲಿಂದು ಇದೆ. ಇದು ಶುಗರ್ಲೆಸ್ ಬಿಸ್ಕಿಟು. ಇದು ಅಷ್ಟೇ, ನಾವು ಮೊನ್ನೆ ಮೋರೋ ಬಜಾರಲ್ಲಿ ನಲ್ವತ್ತೈವತ್ತು ರೂಪಾಯಿನೋ ಕೊಟ್ಟಿದ್ದರು, ಇದಕ್ಕಿಲ್ಲಿ ಫಿಫ್ಟಿ ಹಾಫ್ ರೇಟು. ತುಂಬ ಇದೆ ಬಿಸ್ಕಿಟೆಲ್ಲ, ತುಂಬಾ ಇದೆ, ತರ್ಬೋದು, ತುಂಬ ಇದೆ. ಅಲ್ಲಿಂದ ಹೊತ್ಕೊಬರ್ಬೇಕಲ್ವ, ಆಟೋ ಮಾಡ್ಕೊ ಬಂದ್ವಿ. ಆದರೂ ಒಂದು ರೀತಿ ಮತ್ತೆ ಆಟೋ ಇಳಿದ ನಂತರ ಬಸ್ ಇದ್ದಲ್ಲಿ ಹೋಗೋದು, ವೇಟು ತಗೊಂಡು ಕಷ್ಟ ಆಗತ್ತಲ್ವ. ನಾವು ಮತ್ತೆ ಮುಂದಿನ ತಿಂಗಳ ಮುಂದಿನ ತಿಂಗಳ ತರಲಿಕ್ಕಾಗಲ್ಲ, ಅಲ್ಲಿ ಮುಂದಿನ ತಿಂಗಳ ಒಯ್ದು ಬಿಟ್ಟಾರೆ ಅಂತ ಆಗಿದೆಯಲ್ವ. ಈಗ ಇದು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರಲ್ಲಿ ಹೋಗ್ಬೋದು. ನವಂಬರಲ್ಲಿ ಹೋಗಿ ಐದು ಸಾವಿರ ವಸ್ತು ಅದನ್ನ ತರ್ಬೋದು. ಆ ಕಡೆ ಹೋದರೆ ತರ್ತೀವಿ. ಇದು ಟೊಮೆಟೊ ಸಾಸ್, ಇದು ತುಂಬಾ ಚೆನ್ನಾಗಿರತ್ತೆ ಗೊತ್ತಾ. ಚಿಲ್ಲಿ ಮಿಕ್ಸ್ ಇರತ್ತಾ, ಖಾರ ಖಾರ, ಹುಳಿ ಹುಳಿ, ಸ್ವೀಟ್ ಸ್ವೀಟು. ಇದು ದೋಸೆಗಿಂತ ಬಾಕಿದಕ್ಕೆಲ್ಲ ಬ್ರೆಡ್ಡಿಗೆ ಚೆನ್ನಾಗಿರುತ್ತೆ, ಯಾವುದಕ್ಕಾದ್ರೂ ಸ್ವಲ್ಪ ಹಾಕ್ಕೊಂಡ್ರೆ. ಹಾಗೆ ಅಗರಬತ್ತಿನೂ ಅಷ್ಟೇ, ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಇದೆ. ಇದು ರೂಮ್ ಸ್ಪ್ರೇ, ಮೊದಲೊಂದು ಒಂದು ಇದೆ ತಂದಿರೋದು, ಈಗ ಒಂದೇ ತೊಗೊಬಂದಿದ್ದೀನಿ. ಹಾಗೆ ಇದು ಬ್ಯೂಟಿ ಗ್ಲೋ ಬ್ಯೂಟಿ ಆಗೋದು, ಮುಖ ಎಲ್ಲ ನೈಸಾಗಿ ವೈಟ್ ವೈಟ್ ಆಗುತ್ತೆ. ಮೊದಲೊಂದು ತಂದದ್ದು ಇದೆ, ತಂದಿಡೋದು ಹಾಗೆ ಇರತ್ತೆ ಗೊತ್ತಾ, ಯಾವಾಗ ಆದರೂ ಹಚ್ಕೊಳ್ಳೋದು. ಕಡೆಗೂ ಒಂದಿನ ಹಾಳಾಯ್ತಲ್ವಾ ಅನ್ನೋದು. ಹನಿ ಹನಿನೂ ಅಷ್ಟೇ, ಹಿಂದಿನ ಸಲ ತಂದಿದ್ದು ಇತ್ತು, ಆದರೆ ಅದು ಖಾಲಿ ಮಾಡಿಸ್ಬಿಟ್ಟೆ ನಾನು, ಮಗನಿಗೆ ತಿಂದು ಖಾಲಿ ಮಾಡೋಕ್ಕೂ ಅಂತ. ಭಾಳ ದಿನ ಇಟ್ಕೊಂಡು ಯೂಸ್ ಮಾಡೋದು ಬೇಜಾರಾಗತ್ತೆ. ಒಂದು ತಿಂಗಳ ಎರಡು ತಿಂಗಳೊಳಗಡೆ ಎಲ್ಲ ಖಾಲಿ ಮಾಡಿಬಿಡ್ಬೇಕು. ಇದು ಸಣ್ಣ ಬಾಟ್ಲು ತೋರಿಸಿದ್ದೆ ನೋಡಿ, ಅದು ಶೇಂಗಾ ಬೀಜದ ಚಟ್ನಿ ತುಂಬಾ ಸಖತ್ತಾಗಿದೆ, ತುಂಬ ಬರೀತೆ ಹಾಗೆ ತಿನ್ಬೋದು ಹಾಗಿದೆ. ಅದಕ್ಕೂ ಕೂಡ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟು. ನಮ್ಗೆ ಒಂದೆರಡು ವಸ್ತು ಸ್ವಲ್ಪ ಫೋರ್ಟಿ ಪರ್ಸೆಂಟಲ್ಲೇ ಬಂದಿದೆ, ಕೆಲವೊಂದು ತರ್ಟಿ ಪರ್ಸೆಂಟಲ್ಲೇ ಬಂದಿದೆ, ಒಂದೆರಡು ಮೂರು ವಸ್ತು ಹಾಗೆ ಬಂದಿದೆ. ಹಾಗೆ ಬಿಲ್ ಕೊಡ್ತಾ ಇದ್ದೀನಿ, ನನ್ನ ಮಗನ ಬಿಲ್ಲೆಲ್ಲ ನೋಡ್ತಾ ಇದ್ದಾನೆ. ಒಂದು ಸಲ ಚೆಕ್ ಮಾಡಿದ್ವಿ ಎಷ್ಟೆಷ್ಟು ಬಿಟ್ಟಿದ್ದಾರೆ ಅಂದ್ಕೊಂಡು. ಪರವಾಗಿಲ್ಲ, ನಮಗೆ ಏನು ಲಾಸ್ ಆಗಲ್ಲ. ಈ ರೀತಿ ಸಾಮಾನು ಒಂದು ಸಲ ತಂದಿಟ್ಕೊಬಿಟ್ರೆ ನಮಗೊಂದು ಮೂರು ತಿಂಗಳ, ಎರಡೂವರೆ ಮೂರು ತಿಂಗಳ ಹೀಗೆಲ್ಲ ಬರುತ್ತೆ. ಮನೆ ತುಂಬ ಇರುತ್ತಲ್ವ ವಸ್ತು, ಬೇಕೇ ಬೇಕು ಇವೆಲ್ಲ ಮನೇಲಿ. ಪಾತ್ರೆ ತೊಳೆಯೋದು ಸಣ್ಣ ಪುಟ್ಟ ಎಲ್ಲವೂ ಇರುತ್ತೆ, ನಾವು ಅಷ್ಟು ತರಲಿಲ್ಲ, ಎಷ್ಟು ಬೇಕು ಅಷ್ಟು. ಇದು ಲೋಬನ ಧೂಪ ಧೂಪ ಹೀಗೆ ಬೆಂಕಿ ಹಚ್ಚಿ ಇಟ್ಟಿದ್ರಾಯಿತು, ಘಮ ಘಮ ಅನ್ನತ್ತೆ ಮನೆ ಒಳಗಡೆ.
ಆಯಿತು, ಇಷ್ಟು ಸಾಮಾನು ತಂದ್ವಿ, ಸುಮಾರಾಯಿತು ಗೊತ್ತಾ, ಕೈಯೆಲ್ಲ ನೋವು ನೋವು ನೋವು. ಮತ್ತು ಮುಂದಿನ ತಿಂಗಳ ಹೋಗಲ್ಲ, ಇನ್ನೊಂದು ಇದು ಸೆಪ್ಟೆಂಬರು ಅಕ್ಟೋಬರ್ ಆಯ್ತಲ್ವ, ನವಂಬರ್ದಲ್ಲಿ ಹೋಗಿ ಸಣ್ಣ ಪುಟ್ಟ ತರ್ಬೋದು. ಬಿಸ್ಕೆಟು, ಹಾಗೇ ಮಕ್ಕಳು ತಿನ್ನುವಂಥದ್ದು, ದೊಡ್ಡವರು ತಿನ್ನುವಂಥದ್ದು ಏನಾದರೂ ವಸ್ತು ಪ್ರತಿಯೊಂದು ಇರುತ್ತೆ. ಬ್ಯಾಗು ಇವೆಲ್ಲ ಇದೆ, ಸ್ಕೂಲ್ ಮಕ್ಕಳ bag, tiffin box, iron box, cooker ಪ್ರತಿಯೊಂದು ಇದೆ. ಹಾಗೆ ಒಂದು ವಸ್ತುವಿಗೆ ಒಂದೂವರೆ ಸಾವಿರ ಮೇಲ್ಪಟ್ಟು ಇದ್ದರೆ ಅದು ವರ್ಷದ್ದು, ಅಂದರೆ ವರ್ಷದಲ್ಲಿ ಐವತ್ತು ಸಾವಿರದ್ದು ವಸ್ತುವನ್ನು ತಗೋಬೋದು, ಆ ಲಿಸ್ಟಿಗೆ ಹೋಗತ್ತೆ. ಅಷ್ಟರೊಳಗಡೆನೇ ನಾವು ತಗೋಬೇಕಾಗತ್ತೆ. ನೋಡಿ, ಎಲ್ಲ ತಂದು ಜೋಡಿಸಿ ಇಟ್ಟೆ ನಾನು. ಅದು ವರ್ಷಕ್ಕೊಂದ್ಸಲ ಅಂದರೆ ಫ್ರಿಜ್ಜು, ಗ್ರೈಂಡರು ಇಂಥವೆಲ್ಲ ಸಿಗತ್ತಲ್ಲಿ, ಏನಿದೆ ಅದನ್ನು ನಾವು ತರ್ಬೋದು. ನಾವೀಗ ಒಂದೂವರೆ ಸಾವಿರದ ಒಳಗಡೆನೇ ವಸ್ತು ತಗೊಂಡ್ರೆ ತಿಂಗಳದು ಸಾಮಾನಲ್ಲಿ ಬರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.